ಈ ಹೋರಾಟ ಬೇಕೇ ಬೇಕು, ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಅಭಿವೃದ್ಧಿಗಾಗಿ ಹೋರಾಟ.
ಪಾರ್ಕಿಗಾಗಿ ಹೋರಾಟ, ಪಾರ್ಕಿಗಾಗಿ ಹೋರಾಟ, ಚರಂಡಿಗಾಗಿ ಹೋರಾಟ, ಚರಂಡಿಗಾಗಿ ಹೋರಾಟ.
Vijaya Nudi Kannada News Channel ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ನಾನು ಸಲೀಂ ಜಾವೀದ್. ನಾವೀಗ ದಾವಣಗೆರೆ ಬೂದಿಹಾಳ್ ರಸ್ತೆ, ಅದರ ಪಕ್ಕದಲ್ಲಿರುವಂತಹ BN1 layout, ಈ ಬಡಾವಣೆಯಲ್ಲಿ ಇಲ್ಲಿನ ನಾಗರಿಕರು ಏನು ಇಲ್ಲಿ ಮನೆ ಕಟ್ಕೊಂಡು ವಾಸವಾಗಿದ್ದಾರೆ. ಈ ನಾಗರಿಕರು ಇಲ್ಲಿ ಒಂದು ಹೋರಾಟ ಮಾಡ್ತಾ ಇದ್ದಾರೆ ಅವರ ಒಂದು ಹಕ್ಕಿಗಾಗಿ. ಅಂದರೆ ಇಲ್ಲಿ ರಸ್ತೆ ಇಲ್ಲ, ಚರಂಡಿ ಇಲ್ಲ, ಪಾರ್ಕ್ ಇಲ್ಲ. ಇವರ ಜೊತೆಗೆ ಆಮ್ ಆದ್ಮಿ ಪಕ್ಷದವರು ಇದ್ದಾರೆ, ಇಲ್ಲೇ ಹಿರಿಯ ನಾಗರಿಕರು ಇದ್ದಾರೆ. ಅವ್ರಿಗೆ ಮಾತಾಡೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ತಾವು ಏನು ಹೋರಾಟ ಮಾಡ್ತಾರೆ?
ದಾವಣಗೆರೆ ಮಹಾನಗರ ಪಾಲಿಕೆಯ 1ನೇ ವಾರ್ಡಲ್ಲಿ ಬರುವ ಬೂದಾಳ್ ರಸ್ತೆಯಲ್ಲಿರುವಂಥ BN1 ಲೇಔಟಲ್ಲಿ, ಇದು ಫೈನಲ್ ಅಪ್ರೂವಲ್ ಲೇಔಟು, ಇದು ಡೋರ್ ನಂಬರ್ ಲೇಔಟು. ಇದು ಸುಮಾರು 8ರಿಂದ 10 ವರ್ಷ ಆಯಿತು ಈ ಲೇಔಟ್ ಆಗಿ. ಸೊ ಫೈನಲ್ ಅಪ್ರೂವಲ್ ಅಂದರೆ ನಿಮ್ಗೆಲ್ಲರಿಗೂ ತಿಳಿದಂಥ ವಿಚಾರನೇ. ಇಲ್ಲಿ ಎಲ್ಲ ಸೌಲಭ್ಯಗಳು, ಮೂಲಭೂತ ಸೌಲಭ್ಯ ಇರಬೇಕು. ಸೊ ಇಲ್ಲಿ ಮೂಲಂತಹ ಈಗ ನಾವು ಉದ್ದೇಶ ಏನಂದರೆ, ಈ ಒಂದು ನಮ್ಮ ಹಿಂದ್ಗಡೆ ಏನು ನೀವು ನೋಡ್ತಾ ಇದ್ದೀರಿ, ಇದು ವನ, ಒಂದು ಪಾರ್ಕ್. ಪಾರ್ಕ್ ನೀವು ಪರಿಸ್ಥಿತಿ ಹೆಂಗಿದೆ ನೋಡ್ರಿ ನೀವು. ಇಲ್ಲಿ ಹೆಚ್ಚಾಗಿ ವಿದ್ಯಾವಂತರು, ಶಿಕ್ಷಕ ವರ್ಗ ಇದ್ದಂಥ ಇದು ಲೇಔಟು. ಇವರಿಗೆ ಸಾಯಂಕಾಲ ಇರ್ಬೋದು ಅಲ್ಲ ಅಥವಾ ಬೆಳಗಿನ ಜಾವ ಇರ್ಬೋದು, ಏನಾದರೂ ವಾಕ್ ಮಾಡಬೇಕಂದ್ರೆ ಇವರು ಎಲ್ಲೂ ಕೂಡ ವಾಕ್ ಮಾಡಲಿಕ್ಕೆ ಇವರಿಗೆ ಅವಕಾಶ ಇಲ್ಲ. ಇಲ್ಲೇನಾದರೂ ಈ ಪಾರ್ಕ್ ಅಭಿವೃದ್ಧಿ ಆದರೆ ಸರಿಸುಮಾರು ಎಷ್ಟು ದೊಡ್ಡದಿದೆ ಪಾರ್ಕ್ ಅಂದರೆ ನೀವು ನೋಡಿ ಈ ಪಾರ್ಕನ್ನು ಅಭಿವೃದ್ಧಿ ಮಾಡಿ ಅಂತ ಪ್ರತಿ ಸರಿನೂ ಕೂಡ ಮನವಿ ಕೊಟ್ಟಿದ್ದೀವಿ, ಬೇರೆ ಬೇರೆ ಹೋರಾಟಗಳು ಆಗಿದ್ದಾವೆ, ಆದರೂ ಕೂಡ ಆಗ್ತಿಲ್ಲ. ಇಲ್ಲಿ ಇವರು ತೆರಿಗೆ ಕಟ್ತಾರೆ, ನೀರಿನ ತೆರಿಗೆ, ನೆಲದ ತೆರಿಗೆ ಎಲ್ಲವನ್ನು ನೀವು ಟ್ಯಾಕ್ಸ್ ವಸೂಲಿ ಮಾಡಿ ನೀವು ಏನು ಮಾಡ್ತಾಯಿದ್ದೀರಿ ಅಂದರೆ ಅಭಿವೃದ್ಧಿ ಯಾಕೆ ಕುಂಠಿತವಾಗಿದೆ? ಇಲ್ಲಿ ನೀವು ನಾಯಿಗಳು ನೋಡಿದರೆ ಸಾಯಂಕಾಲ ಹೊತ್ತು ಬರೋಕ್ಕೆ ಹೆದರಿಕೆ ಆಗುತ್ತೆ. ಹಾಗಾಗಿ ಇಲ್ಲಿ ಹಿರಿಯರಿದ್ದಾರೆ, ಬೇರೆ ಬೇರೆ ಇದರಲ್ಲಿ ಕೆಲಸ ಮಾಡೋರಿದ್ದಾರೆ, ಇವರಿಗೆ ಪಾರ್ಕಿನ ಅವಶ್ಯಕತೆ ಇದೆ. ನೀವು ನಿಮ್ಮ ಒಂದು ಅನುದಾನದಲ್ಲಿ ನಿಮ್ಮ ದುಡ್ಡಲ್ಲಿ ನೀವು ಪಾರ್ಕ್ ಮಾಡಿಕೊಡ್ಬೇಡಿ, ಇರೋಂಥ ಪಾರ್ಕ್ನ ನೀವು ಅಭಿವೃದ್ಧಿ ಮಾಡಿ ಅಂತ ಇಲ್ಲಿ ಸಾರ್ವಜನಿಕರು, ನಿವಾಸಿಗಳು ಒತ್ತಾಯಿಸ್ತಿದ್ದಾರೆ. ಆದರೆ ನೀವು ಏನು ಮಾಡ್ತಿದ್ದೀರಿ ಅಂದರೆ ಎಲ್ಲೋ ಬಂದಂಥ ದುಡ್ಡನ್ನು ಬೇರೆ ಕಡೆ ನೀವು ಫೋಲ್ ಮಾಡ್ತೀರಿ ಅಂತ ಇಲ್ಲಿ ಇವರು ವಾದ ಇದೆ. ಹಾಗಾಗಿ ನಮ್ಮ ಒಂದು ಆಮ್ ಆದ್ಮಿ ಪಾರ್ಟಿಯ ಬೇಡಿಕೆನೂ ಇದೆ, ಒತ್ತಾಯನೂ ಇದೆ. ನಾವು ಕೂಡ ನಾಳೆ ನಾಡದಲ್ಲಿ ನಮ್ಮ ಒಂದು ಆಮ್ ಆದ್ಮಿ ಪಾರ್ಟಿ ಜಿಲ್ಲಾ ಸಮಿತಿ ವತಿಯಿಂದ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಒಂದು ಮನವಿನೂ ಕೂಡ ಕೊಡ್ತೀವಿ. ಆದಷ್ಟು ಬೇಗ ಈ ಪಾರ್ಕ್ ಅಭಿವೃದ್ಧಿ ಆಗಬೇಕು. ಆಗಿಲ್ಲ ಅಂದರೆ ಇಲ್ಲಿ ಇರುವಂಥ ನಿವಾಸಿಗಳ ಒಂದು ನೇತೃತ್ವದಲ್ಲಿ ನಾವು ಇಲ್ಲೇ ಧರಣಿ ಸತ್ಯಾಗ್ರಹ ಕೂರ್ಲಿಕ್ಕೆ ನಾವು ಎಲ್ಲ ಸಿದ್ಧತೆ ಮಾಡ್ತಾ ಇದ್ದೀವಿ ಅಂತ ಹೇಳಕ್ಕೆ ಇಚ್ಛೆಪಡ್ತೇನೆ.
ನನ್ನ ಹೆಸರು ಖಲೀಲ್ ಅಹಮದ್ ಅಂತ ಹೇಳಿ. ಈ ಲೇಔಟಿಗೆ ಬಂದು ನಾನು 5 ವರ್ಷ ಆಗ್ತಾ ಬಂತು. ಮನೆ ಕಟ್ಕೊಂಡಿದ್ದೀನಿ, ಕಂದಾಯನೂ ಸಹ ರೆಗ್ಯುಲರ್ ಕಟ್ತಾ ಇದ್ದೀನಿ. ಪ್ರತಿಯೊಂದು ಸರ್ಕಾರ ಏನು ಹೇಳ್ತಾ ಅದನ್ನು ಕಟ್ಟಕ್ಕೆ ನಾವು ಯಾವತ್ತೂ ತಯಾರಿ ಕಟ್ತಾನೂ ಇದ್ದೀವಿ. ಬಟ್ ಯಾವುದೇ ಅಭಿವೃದ್ಧಿ ಇಲ್ಲ. ನಾನು ನಮ್ಮ ಸ್ನೇಹಿತರೆಲ್ಲ ಸೇರಿ ಭಾಳ ಸಾರಿ ಹೋರಾಟ ಮಾಡಿದ್ದಕ್ಕೆ ಒಂದು ಸಿಮೆಂಟ್ ರೋಡ್ ಒಂದಾಗಿದೆ, ಅದಕ್ಕೆ ಬೇರೆ ಯಾವುದೇ ಅಭಿವೃದ್ಧಿ ಆಗಿಲ್ಲ. ಚರಂಡಿ ವ್ಯವಸ್ಥೆ ಇಲ್ಲ, ಯಾವುದೂ ಇಲ್ಲ, ಬರೀ ಕಸನೇ ತುಂಬಿದೆ ಈ ಲೇಔಟು. ಯಾರಿಗೆ ಕೇಳಿದರೂ ಸಹ ಅದು ರೆವಿನ್ಯೂ ಲೇಔಟ್ ಅಂತ ಕೇಳ್ತಾರಲ್ಲ, ಇದು ಫೈನಲ್ ಅಪ್ರೂವಲ್ ಲೇಔಟ್ ಆಗಿದ್ದು ಇದು. ಇದಕ್ಕೆ ನಾವು ಟ್ಯಾಕ್ಸು ಸಹ ಫೈನಲ್ ಅಪ್ರೂವಲ್ನೇ ಕಟ್ತಾ ಇದ್ದೀವಿ ವರ್ಷ ವರ್ಷವೂ ಸಹ. ಪ್ರತಿಯೊಂದು ಕಟ್ಟಿದರೂ ಸಹ ನಿಮಗೆ ಅಭಿವೃದ್ಧಿ ಯಾವುದೂ ಮಾಡೋಕ್ಕೆ ಕೊಡ್ತಾ ಇಲ್ಲ ಇಲ್ಲಿ ಯಾರು. ಇಲ್ಲಿಗೆ ಬಂದ ಅನುದಾನಗಳನ್ನು ಕೆಲವು ಹಿತಾಸಕ್ತಿ ಅಂತಾರಲ್ಲ ಅವರೆಲ್ಲ ಬೇರೆ ಕಡೆ ಡೆವಲಪ್ಮೆಂಟಿಗೆ ದುಡ್ಡು ಎತ್ತಾಕಿದ್ದಾರೆ ಅಂತ ನಿಮ್ಗೆ ಗಮನಕ್ಕೆ ಬಂತು. ಬಟ್ ಅದಕ್ಕೆ ನಮ್ಮ ಹತ್ರ ಪುರಾವೆ ಅಂತೂ ಯಾವುದೂ ಇಲ್ಲ. ಹೇಳಿದ ಮಾತನ್ನು ನಾವು ಹೇಳ್ತಾ ಇದ್ದೀವಿ, ಜನ ಹೇಳ್ತಾ ಇರೋದನ್ನು. ನಿಮ್ಮ ಲೇಔಟಿಗೆ ಬಂದ ದುಡ್ಡನ್ನು ಬೇರೆ ಕಡೆ ಎತ್ತಾಕಿದ್ದಾರೆ ಅಂತ ಹೇಳ್ತಾರೆ ಅವರು. ಇಲ್ಲಿ ಯಾವುದೇ ನಾಗರಿಕ ಸೌಲಭ್ಯ ಇಲ್ಲ, ಒಂದು ವಿದ್ಯುತ್ ಶಕ್ತಿ ಲೈಟು ಇಲ್ಲ ಕಂಬಗಳಿಗೆ. ನಾವು ಹೋರಾಟ ಮಾಡಿದ್ದಕ್ಕೆ ನಾಲ್ಕೇ ನಾಲ್ಕು ಮೇನ್ ರೋಡಿಗೆ 4 ಲೈಟ್ ತಂದು ಹಾಕಿದ್ದಾರೆ ವಿನ ಬೇರೆ ಒಳಗಡೆ ರೋಡ್ಗಳಿಗೆ ಯಾವುದಿಲ್ಲ. ಆಮೇಲೆ ಒಂದು ರೋಡು ಸಹ ಸರಿಯಾಗಿಲ್ಲ, ಎಲ್ಲ ಹದಗೆಟ್ಟು ಹೋಗಿದ್ದಾವೆ, ಓಡಾಡೋಕ್ಕೂ ಸಹ ಆಗ್ತಾಯಿಲ್ಲ ಜನಕ್ಕೆ. ಇಲ್ಲಿ ಉಗ್ರವಾದ ಹೋರಾಟ ಮಾಡೋಕ್ಕೆ ನಾವು ಇಲ್ಲ ತಯಾರಾಗಿದ್ದೀವಿ. ಈಗ ಆದಷ್ಟು ಬೇಗ ನೀವು ಅಭಿವೃದ್ಧಿ ಮಾಡ್ಕೊಡಕ್ಕೆ ಬಂದು ನಿಮ್ಮಲ್ಲಿ ನಾವು ಕೇಳ್ಕೊತೀವಿ.
ನಾವು BN layout ಇಲ್ಲೇ ವಾಸವಾಗಿದ್ದೀವಿ. ಮತ್ತು ಇಲ್ಲಿ ಏನಂದರೆ ಸುಮಾರು ನಾವು ಒಂದು 5 ವರ್ಷದಿಂದ ಇಲ್ಲೇ ಇದ್ದೀವಿ. ಆದರೂ ಇಲ್ಲೇನಿದೆ, ಇಲ್ಲಿ 10 ವರ್ಷ ಆಗಿದೆ ಲೇಔಟ್ ಆಗಿಬಿಟ್ಟು. ಆಗಬೇಕಾದ್ರೆ ತಗೋಬೇಕಾದ್ರೆ ನೋಡಿ ಎಷ್ಟು ಚೆನ್ನಾಗಿ ಲೇಔಟ್ ಇದೆ ಅಂತ ಬಂದುಬಿಟ್ವಿ. ಬಟ್ ಇಲ್ಲಿ ಬಂದಿದ್ಮೇಲೆ ನೋಡಿದರೆ ಅದು ಇದು ರೆವಿನ್ಯೂ ಸೈಟ್ ಇದೆಯಲ್ಲ, ಅದು ಆ ಏರಿಯಾ ಎಷ್ಟು ಚೆನ್ನಾಗಿದೆ, ಬಟ್ ನಮ್ಮ ಏರಿಯಾ ಅಷ್ಟು ಹೊಲಸಿದೆ. ಇಲ್ಲಿ ಲೈಟ್ ಇಲ್ಲ, ಮತ್ತು ರೋಡ್ ಚೆನ್ನಾಗಿಲ್ಲ. ಪಾರ್ಕ್ ಅಂತ ಪಾರ್ಕ್ ಅಂತೀವಿ, ಇಲ್ಲಿನ ಪಾರ್ಕ್ ಫಸ್ಟ್ ಆ ಲೇಔಟಿಗೆ, ಇಲ್ಲಿರೋ ಪಾರ್ಕ್ ಅಭಿವೃದ್ಧಿ ಆ ಲೇಔಟಿಗೆ ಮಾಡಿದ್ದೀರಾ. ಇಲ್ಲಿಂದ ಪಾರ್ಕಿನ ವ್ಯವಸ್ಥೆ ಇಲ್ಲ, ಮತ್ತು ಚರಂಡಿ ಇಲ್ಲ, ಸರಿಯಾಗಿ ನೀರಿಲ್ಲ, ಲೈಟ್ ಕಂಬ ಇಲ್ಲ, ಮತ್ತು ಇದು ನಾಯಿಗಳ ಕಾಟ ಭಾಳ ಇದೆ. ಕಸದ ಗಾಡಿ ಫಸ್ಟು ಬರಲ್ಲ ಇಲ್ಲಿಗೆ, ಅದಕ್ಕೆ ಕಸ ಎಲ್ಲಿ ಬೇಕಂತ ತೊಗೊಂಡೋಗಿ ಹಾಕ್ತಾರೆ. ಕಸ ಹಾಕಿದರೆ ಜಗಳಕ್ಕೆ ಬರ್ತಾರೆ. ಆ ವ್ಯವಸ್ಥೆ ಏನಿಲ್ಲ. ನೀ ಕಂದಾಯ ಕಟ್ಟಿಲ್ಲ ಅಂದರೆ ಫಸ್ಟ್ ಬರ್ತಾರೆ. ನೀರಿನ ಕಂದಾಯ ಕಟ್ಟಿಲ್ಲ, ಮನೆ ಕಂದಾಯ ಕಟ್ಟಿಲ್ಲ ಅಂತ ಫಸ್ಟ್ ವಸೂಲಿ ಮಾಡ್ತೀರಲ್ಲ, ಹಾಗೆ ಬಂದು ಅಭಿವೃದ್ಧಿ ಮಾಡಿರಿ ಇಲ್ಲಿ.
ನಮಸ್ತೆ, ನನ್ನ ಹೆಸರು ಖಲೀಲ್ ಅಂತೇಳಿ. ನಾವಿಲ್ಲಿ ಸುಮಾರು 5-6 ವರ್ಷದಿಂದ ವಾಸವಾಗಿದ್ದೀವಿ. ನಾವು ಸ್ವಂತ ಮನೆಯೂ ಕಟ್ಕೊಂಡಿದ್ದೀವಿ. ನಾವು ಫೈನಲ್ ಅಪ್ರೂವಲ್ ಅಂತೇಳಿ ಬಂದು ಮನೆ ಕಟ್ಕೊಂಡ್ವಿ. ಆದರೆ ಫೈನಲ್ ಅಪ್ರೂವಲ್ ಇದು ರೆವೆನ್ಯೂಗಿಂತ ಕಡೆಯಾಗಿ ಹೋಗ್ಬಿಟ್ಟಿದೆ. ನೀವೊಂದ್ಸರಿ ನಿಮ್ಮ ಕ್ಯಾಮ್ರಾ ಈ ಕಡೆ ತಿರ್ಸಿದ್ರೆ ಭಾಳ ಚೆನ್ನಾಗಿರುತ್ತೆ. ಇದು ನೋಡಿರಿ, ಇದು ಪಾರ್ಕ್ ಅಂತ ಎಷ್ಟೆಷ್ಟು ದೊಡ್ಡ ದೊಡ್ಡ ಮರಗಳಿದ್ದಾವೆ. ನೀವೊಂದ್ಸರಿ ನಿಮ್ಮ ಕ್ಯಾಮ್ರಾನ ಈ ಕಡೆ ತಿರ್ಗಿಸಿ ನೋಡಿ ತೋರಿಸಿದ್ರೆ ಗೊತ್ತಾಗುತ್ತೆ. ಇಲ್ಲಿ ಡ್ರೈನೇಜಿನ ಪ್ರಾಬ್ಲಮ್ ಇದೆ, ನೀರಿನ ವ್ಯವಸ್ಥೆ ಸರಿ ಇಲ್ಲ. ನಮ್ಮ ಬರೋ ನಲ್ಲಿ ನೀರಲ್ಲಿ ಡ್ರೈನೇಜ್ ಮಿಕ್ಸ್ ಆಗಿ ಬರುತ್ತೆ. ಅದನ್ನ ಹೇಳೋಕೆ ಹೋದರೆ ಅಲ್ಲೆಲ್ಲೋ ಪ್ರಾಬ್ಲಮ್ ಇದೆ, ನೀವು ಹೊಸ್ದಾಗಿ ಮಾಡಿಸ್ಬೇಕು ಅಂತಾರೆ. ಯಾರೂ ಬಂದು ಗಮನ ಕೊಡ್ತಾ ಇಲ್ಲ. ಒಂದು ಕಡೆ ಮಾತ್ರ ಸಿಮೆಂಟ್ ರೋಡ್ ಆಗಿದೆ, ಅದರಲ್ಲಿ 24 ಗಂಟೆ ಟ್ಯಾಕ್ಟ್ರಿಗಳು ಬಂದು ನಿಂತ್ಕೊಳ್ತವೆ.
ಕಮರ್ಷಿಯಲ್ ಆಗ್ಬಿಟ್ಟಿದೆ ಒಂದು. ಬಂದು ಎಲ್ಲ ಟ್ಯಾಕ್ಟ್ರಿಗಳು ಅಲ್ಲೇ ನಿಂತ್ಕೊಳ್ತವೆ. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ದಯವಿಟ್ಟು ನಮ್ದು ಏನು ಇಚ್ಛೆ ಅಂದರೆ ನಮ್ಮ ಏರಿಯಾನ ಅಭಿವೃದ್ಧಿ ಮಾಡಬೇಕು. ಇದು ಫೈನಲ್ ಅಪ್ರೂವಲ್ಲು, ರೆವಿನ್ಯೂ ಅಂತ ಅಲ್ಲ, ರೆವಿನ್ಯೂಗಿಂತ ಕಟ್ಟ ಕಡೆ ಆಗಿಬಿಟ್ಟಿದೆ. ದಯವಿಟ್ಟು ಯಾರು ಸಂಬಂಧಪಟ್ಟವರು ಡೆವಲಪ್ ಮಾಡಬೇಕಂತ ಕೇಳ್ಕೊಳ್ತೀವಿ.
ಇವರ ಎಲ್ಲ ಅನಿಸಿಕೆಗಳನ್ನು ತಾವು ಕೇಳಿದ್ದೀರಿ. ಇವರ ಒತ್ತಾಯ ಏನಂತಂದರೆ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಮಹಾನಗರ ಪಾಲಿಕೆಯರಾಗಲಿ, ದೂಡಾದವರಾಗಲಿ, ಶಾಸಕರಾಗಲಿ, ಇವರೆಲ್ಲರೂ ಇತ್ತ ಕಡೆ ಸ್ವಲ್ಪ ತಾವು ಗಮನ ಹರಿಸ್ಬೇಕು. ಎಲ್ಲ ಅಭಿವೃದ್ಧಿಗಳು ಉತ್ತರದಲ್ಲಿ ಆಗ್ತಾ ಇದ್ದಾವೆ, ದಕ್ಷಿಣದಲ್ಲಿ ಏನೂ ಆಗ್ತಾ ಇಲ್ಲ. ಸುಮಾರು ವರ್ಷಗಳಿಂದ ನಾವು ಇಲ್ಲಿ ಇದ್ದು ಸಹ ಇಲ್ದಂಗೆ ಆಗಿದ್ದೀವಿ. ಲೇಔಟ್ ಅನ್ನೋದು ಮಶಾಣ ಆಗಿದೆ. ತಾವು ಈ ಕಡೆ ಸ್ವಲ್ಪ ಗಮನಿಸಿ. ಇದು ಪಾರ್ಕ್, ಈ ಪಾರ್ಕ್ ಅನ್ನೋದು ಕಾಡಾಗಿ ಬೆಳೆದ್ಬಿಟ್ಟಿದೆ ಅಂತ ಅವರು ಜನ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಮಹಾನಗರ ಪಾಲಿಕೆಯವರು, ಶಾಸಕರು, ತಾವು ಎಲ್ಲರೂ ಇಲ್ಲಿ ಏನು ಆಗ್ತಾ ಇದೆ, ಇಲ್ಲಿ ಏನು ಅನಾಹುತಗಳು ಆಗ್ತವೆ ಕೆಲವೊಂದು, ಇದಕ್ಕೆಲ್ಲ ತಾವು ಇತ್ತ ಕಡೆ ಸ್ವಲ್ಪ ಗಮನ ಹರಿಸಿ ಇವರ ನ್ಯೂನತೆಗಳನ್ನು ತಾವು ಸರಿಪಡಿಸ್ತಾರಂತ ನಾವು ಸಹ ಭಾವಿಸಿದ್ದೀವಿ. ನಮಸ್ಕಾರ.